ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಏಜು ಆಲ್ರೌಂಡರ್ ಚಾನಲ್ಗೆ ಸ್ವಾಗತ ಈ ದಿನ ಸರ್ ಸಿ ವಿ ರಾಮನ್ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಈಗಾಗಲೇ ಈ ಪಾಠವನ್ನು ಮಾಡಿದ್ದು ಅದನ್ನು ಕೂಡ ನೋಡಿ ನಿಮಗೆ ಪಾಠ ಸಂಪೂರ್ಣವಾಗಿ ಅರ್ಥವಾಗುತ್ತದೆ ಈಗ ಪ್ರಶ್ನೋತ್ತರಗಳನ್ನು ನೋಡೋಣ ಹೂ ವೇರ್ ರಾಮನ್ಸ್ ಪೇರೆಂಟ್ಸ್ ರಾಮನ್ಸ್ ಪೇರೆಂಟ್ಸ್ ವೇರ್ ಚಂದ್ರಶೇಖರ್ ಅಯ್ಯರ್ ಆ್ಯಂಡ್ ಪಾರ್ವತಿ ಅಮ್ಮಾಳ್ ಈ ಚಂದ್ರಶೇಖರ್ ಅನ್ನುವ ಸ್ಪೆಲ್ಲಿಂಗನ್ನು ನಿಮ್ಮ ಪಠ್ಯದಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಬರೆದಿದ್ದೇನೆ ವೈ ವಾಸ್ ರಾಮನ್ ನಾಟ್ ಏಬಲ್ ಟು ಅಟೆಂಡ್ ಸ್ಕೂಲ್ ರೆಗ್ಯುಲರ್ಲಿ ಅನ್ಫಾರ್ಚುನೇಟ್ಲಿ ರಾಮನ್ ಯೂಸ್ ಟು ಫಾಲ್ ಸಿಕ್ ಎವ್ರಿ ನೌ ಆ್ಯಂಡ್ ದೆನ್ ಆ್ಯಂಡ್ ಹಿ ವಾಸ್ ನಾಟ್ ಏಬಲ್ ಟು ಅಟೆಂಡ್ ಸ್ಕೂಲ್ ರೆಗ್ಯುಲರ್ಲಿ ಇಲ್ಲಿ ಇದರ ಅರ್ಥವನ್ನು ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ ಪಾಠವನ್ನು ಈಗಾಗಲೇ ಮಾಡಿದ್ದು ಅದರಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೇನೆ ಪಾಠವನ್ನು ನೋಡ್ರಿ ಈಗ ಕೇವಲ ಪ್ರಶ್ನೋತ್ತರಗಳನ್ನು ಹೇಳ್ತಾ ಹೋಗ್ತೀನಿ ಅವನ್ನು ನೋಡಿ ನೀವು ನಿಮ್ಮ ಪುಸ್ತಕದಲ್ಲಿ ಬರೆದುಕೊಳ್ಳಬಹುದು ಈಗ ಮುಂದಿನ ಪ್ರಶ್ನೋತ್ತರಗಳನ್ನು ನೋಡೋಣ ಸಿ ಟು ಸಿ ಒನ್ ನಲ್ಲಿ ಮೂರನೇ ಪ್ರಶ್ನೆ ವೇ ಡಿಡ್ ಇ ಕಂಪ್ಲೀಟ್ ಹೀಸ್ ಇಂಟರ್ಮೀಡಿಯೇಟ್ ಎಕ್ಸಾಮಿನೇಷನ್ ಈ ಕಂಪ್ಲೀಟೆಡ್ ಹೀಸ್ ಇಂಟರ್ಮೀಡಿಯೇಟ್ ಎಕ್ಸಾಮಿನೇಷನ್ ಫ್ರಾಮ್ ಹಿಂದೂ ಕಾಲೇಜ್ ವಾಟ್ ಸಬ್ಜೆಕ್ಟ್ಸ್ ಡಿಟ್ ಈಸ್ ರಿಲೇಟಿವ್ಸ್ ಅಡ್ವೈಸ್ ಹಿಮ್ ಟು ಟೇಕ್ ಫಾರ್ ಬಿ ಎ हिसेटिव वांटेड इन टू गिव सैंस एंड टेक हिस एकनॉमिक सबजेक्ट फॉर् वै कुड नाट रामन गो टू द युनटेड किंगम फार हय्यर स्टडी रामन हेल्थ ब्रोक डौन अगेन एंड हि अनेबल टू गो टू द युनटेड किंगम फॉर् हय्यर्टी आदू निम्ब प्रश्नोत् ನಿಮ್ಮ ಪಠ್ಯದಲ್ಲಿರುವ ವಾಕ್ಯಗಳನ್ನು ಹಾಕಿ ಸರಳವಾಗಿ ಬರೆದಿದ್ದೇನೆ ನೀವು ಸುಲಭವಾಗಿ ಉತ್ತರಿಸಲು ಸಾಧ್ಯವಾಗುತ್ತದೆ ಈಗ ಮುಂದಿನ ಪ್ರಶ್ನೋತ್ತರಗಳನ್ನು ನೋಡೋಣ ಹೌ ಲಾಂಗ್ ಡಿಡ್ ಹಿ ವರ್ಕ್ ಆಟ್ ಕಲ್ಕತ್ತಾ ಯೂನಿವರ್ಸಿಟಿ ಸಿ ಟೂದಲ್ಲಿ ಒಂದನೇ ಪ್ರಶ್ನೆ ಈ ವರ್ಕ್ಡ್ ಫಾರ್ ಫಿಫ್ಟೀನ್ ಇಯರ್ಸ್ ಅಟ್ ಕಲ್ಕತ್ತಾ ಯೂನಿವರ್ಸಿಟಿ ವಾಟ್ ಮೇಡ್ ರಾಮನ್ ಗಿವ್ ಅಪ್ ದ ಹೈಲಿ ಪೇಯ್ಡ್ ಪೋಸ್ಟ್ ಆಫ್ ಸ್ಪೆಷಲ್ ಅಕೌಂಟಂಟ್ ಜನರಲ್ ರಾಮನ್ ವಾಸ್ ಅ ಗ್ರೇಟ್ ಸೈಂಟಿಸ್ಟ್ ಫಾರ್ ದ ಸೇಕ್ ಆಫ್ ಸೈನ್ಸ್ ಹೀ ಗೇವ್ ಅಪ್ ದ ಹೈಲಿ ಪೇಯ್ಡ್ ಪೋಸ್ಟ್ ಆಫ್ ಸ್ಪೆಷಲ್ ಅಕೌಂಟಂಟ್ ಜನರಲ್ ಹೌ ಡಿಡ್ ದ ಸೋವಿಯತ್ ಯೂನಿಯನ್ ಆನರ್ ಹಿಮ್ ದ ಸೋವಿಯತ್ ಯೂನಿಯನ್ ಆನರ್ಡ್ ಹಿಮ್ ಬೈ ಅವಾರ್ಡಿಂಗ್ ದ ಇಂಟರ್ನ್ಯಾಷನಲ್ ಲೆನಿನ್ ಪ್ರೈಸ್ ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ What makes you think that Raman, even as a boy, had great interest in science? Sitri Ali, first question. Raman was very much interested in science from his boyhood days. Even as a boy, he, made, he had made the model of a dynamo during his school days. He borrowed science books from college students and read them from his early days. He showed great interest in science why did raman's relatives ask raman to take up art subjects how did raman react to it raman's relatives wanted raman to make settled in life as early as possible usually in competitive examination most of the questions come from art subjects so his relatives told him to take art subjects ಆ್ಯಂಡ್ ಪ್ರಿಪೇರ್ ಫಾರ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಆಸ್ ಪರ್ ದ ವಿಷ ಆಫ್ ರಿಲೇಟಿವ್ಸ್ ರಾಮನ್ ಟುಕ್ ಹಿಸ್ಟ್ರಿ ಆ್ಯಂಡ್ ಎಕನಾಮಿಕ್ಸ್ ಆ್ಯಂಡ್ ಗಾಡ್ ಫಸ್ಟ್ ಪ್ಲೇಸ್ ಇನ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಈ ಅಪಾಯಿಂಟೆಡ್ ಆ್ಯಸ್ ಡೆಪ್ಯೂಟಿ ಅಕೌಂಟಂಟ್ ಜನರಲ್ ನೋಡಿ ರಾಮನ್ ಏ ಕೆ ಆರ್ಟ್ಸ್ ಸಬ್ಜೆಕ್ಟ್ ತಗೊಂಡ ತಗೋಂಥವ್ನ ಸಂಬಂಧಿಕರು ಹೇಳಿದರು ಮತ್ತು ಅವನ ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅನ್ನೋದನ್ನು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ ಅಂದರೆ ರಾಮನ್ ಸಂಬಂಧಿಕರಿಗೆ ರಾಮನ್ನು ಬೇಗ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಪಾಸಾಗಿ ಒಂದು ಒಳ್ಳೆಯ ಒಂದು ನೌಕರಿಯನ್ನು ಹಿಡಿದು ಜೀವನದಲ್ಲಿ ಸೆಟ್ಲ್ ಆಗಲಿ ಅನ್ನುವ ಉದ್ದೇಶ ಅವರದಾಗಿತ್ತು ವಾಟ್ ವಾಸ್ ರಾಮನ್ಸ್ ಫಸ್ಟ್ ಡಿಸಪಾಯಿಂಟ್ಮೆಂಟ್ ಇನ್ ಲೈಫ್ ಆಫ್ಟರ್ ಇಸ್ ಎಮ್ ಎ ರಾಮನ್ ವಾಂಟೆಡ್ ಟು ಗೋ ಟು ದ ಯುನೈಟೆಡ್ ಕಿಂಗ್ಡಮ್ For higher studies in science. But his health broke down again and he could not go. This was the greatest disappointment in his life. Why was Raman not happy with the post of Deputy Accountant General? Raman was very much interested in science. He was not happy with the post of Deputy Accountant General. He felt like a fish out of water in his new post. ನೋಡಿ ರಾಮನ್ನು ಯುನೈಟೆಡ್ ಕಿಂಗ್ಡಮ್ಗೆ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕಂದ ಅವನಿಗೆ ಅವನ ಆರೋಗ್ಯ ಹಾಳಾದದ್ದರಿಂದ ಕೈ ಕೊಟ್ಟಿದ್ದರಿಂದ ಆಗಲಿಲ್ಲ ಅಂತ ಮತ್ತು ರಾಮನ್ಗೆ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಆದರೂ ಕೂಡ ಯಾಕೆ ಸಂತೋಷವಾಗಲಿಲ್ಲ ಅಂತ ಅವನ ಆಸಕ್ತಿ ಯಾವಾಗಲೂ ವಿಜ್ಞಾನದಲ್ಲಿ ಇತ್ತು ಈ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ಗೆ ಪೋಸ್ಟ್ಗೆ ಮತ್ತು ವಿಜ್ಞಾನಕ್ಕೆ ಯಾವುದೇ ಸಂಬಂಧ ಇಲ್ಲ ಆದ ಕಾರಣ ಅವನ ಸ್ಥಿತಿ ನೀರಿಂದ ಹೊರಗೆ ತೆಗೆದ ಮೀನಿನಂತೆ ಆಯ್ತಂತ ಹೀಗಾಗಿ ಅವನಿಗೆ ಆ ಡೆಪ್ಯೂಟಿ ಅಕೌಂಟ್ ಜನರಲ್ ಪೋಸ್ಟು ಸಂತೋಷವನ್ನು ಕೊಡಲಿಲ್ಲ ಅಂತ ಇದು ಮುಖ್ಯ ಕಾರಣ ಅವನಿಗೆ ಯಾಕೆ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ನಲ್ಲಿ ಹುದ್ದೆಯಲ್ಲಿ ಸಂತೋಷ ಆಗಲಿಲ್ಲ ಅನ್ನೋದು ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ ಹೌ ಕ್ಯಾನ್ ಯು ಸೇ ದಟ್ ರಾಮನ್ ಹ್ಯಾಡ್ ನಾಟ್ ಲಾಸ್ಟ್ ಇಂಟ್ರೆಸ್ಟ್ ಇನ್ ಸೈನ್ಸ್ ವೆನ್ ಹಿ ವಾಸ್ ದ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಇವನ್ ಆ್ಯಸ್ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ Raman mixed with scientists and took interest in science. One day, he saw a banner of the Indian Association of Scientists outside a building and got up from the moving train and went to meet the scientists who had gathered in the building. When Raman was in Rangoon, he learned that an institution had bought a piece of modern scientific apparatus. ಹಿ ಹರಿಡ್ಲಿ ವೆನ್ ಟು ಹ್ಯಾವ್ ಎ ಲುಕ್ ಎಟ್ ಇಟ್ ಸಚ್ ವಾಸ್ ದ ಇಂಟ್ರೆಸ್ಟ್ ಹಿ ಹ್ಯಾಡ್ ಇನ್ ಸೈನ್ಸ್ ಹೀಗೆ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಆದರೂ ಕೂಡ ರಾಮನ್ಗೆ ವಿಜ್ಞಾನದಲ್ಲಿ ಆಸಕ್ತಿ ಹೋಗಲಿಲ್ಲ ಅವನಿಗೆ ವಿಜ್ಞಾನದಲ್ಲಿ ಆಸಕ್ತಿ ಹಾಗೆಯೇ ಇತ್ತು ಅಂತ ರಾಮನ್ ಹಾಗೆ ಗ್ರೇಟ್ ವಿಜ್ಞಾನಿಯಾಗಿದ್ದರು ಅವರಿಗೆ ಅವರ ಜೀವನದಲ್ಲಿ ಸದಾ ವಿಜ್ಞಾನದಲ್ಲಿ ಆಸಕ್ತಿ ಇತ್ತು ಅಂತ ಇಲ್ಲಿಗೆ ಈ ಪ್ರಶ್ನೋತ್ತರಗಳು ಮುಗಿದವು ಈಗ ಒಕ್ಯಾಬುಲರಿ ಪಾರ್ಟನ್ನು ಬಿಡಿಸೋಣ ವಿ ಒನ್ ಇಲ್ಲಿ ನಂಬರ್ ಬಿಟ್ಟು ಹೋಗಿದೆ ನೋಡಿ ವಿ ಶುಡ್ ನೈದರ್ ಬಾರೋ ನಾರ್ ಲೆಂಡ್ ಬಾರೋ ಅಪೋಸಿಟ್ ಲೆಂಡ್ ವೈ ಡೂ ಫೀಲ್ ಓಲ್ಡ್ ಓಲ್ಡ್ ಅಪೋಸಿಟ್ ಯಂಗ್ ಫೀಲ್ ಯಂಗ್ ಡೋಂಟ್ ಸ್ಟ್ಯಾಂಡ್ ಔಟ್ಸೈಡ್ ಕಮ್ ಇನ್ಸೈಡ್ ಔಟ್ಸೈಡ್ ಅಪೋಸಿಟ್ ಇನ್ಸೈಡ್ ಆರ್ ವೆಲ್ದಿ ಪೀಪಲ್ ರಿಯಲಿ ಹ್ಯಾಪಿ ಆರ್ ಸ್ಯಾಡ್ ಹ್ಯಾಪಿ ಅಪೋಸಿಟ್ ಸ್ಯಾಡ್ eat less ಬಟ್ ವರ್ಕ್ ಮೋರ್ ಲೆಸ್ ಅಪೋಸಿಟ್ ಮೋರ್ ಇದು ಎಂಟನೇ ತರಗತಿಯ ಸಿ ವಿ ರಾಮನ್ ಪದ್ಯದ ಗದ್ಯದ ಒಕ್ಯಾಬುಲರಿ ಪಾರ್ಟ್ ಈಗಾಗಲೇ ಪ್ರಶ್ನೋತ್ತರಗಳನ್ನು ನಾವು ಹಿಂದಿನ ಭಾಗದಲ್ಲಿ ನೋಡಿದ್ದೇವೆ ಈಗ ಒಕ್ಯಾಬ್ಯುಲರಿ ಪಾರ್ಟನ್ನು ನೋಡ್ತಾ ಇದ್ದೇವೆ ಈಗ ಮುಂದು ಒಕ್ಯಾಬ್ಯುಲರಿ ಟೂನಲ್ಲಿ ದ ಪ್ರೊನೌನ್ಸಿಯೇಷನ್ ಆಫ್ ದ ಫಾಲೋವಿಂಗ್ ಪೇರ್ಸ್ ಆರ್ ಫೇಸ್ ಅಪ್ ವರ್ಡ್ಸ್ ಆರ್ ಆಲ್ಮೋಸ್ಟ್ ದ ಸೇಮ್ ಬಟ್ ದ ಡಿಫರ್ ಇನ್ ಮೀನಿಂಗ್ ಯೂಸ್ ಈಚ್ ವರ್ಡ್ ಇನ್ ದ ಪೇರ್ ಇನ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ಬ್ರೇಕ್ ಬ್ರೇಕ್ ನ್ಯೂ ನ್ಯೂ ಸೈಟ್ ಸೈಟ್ ಸಂ ಪ್ಲೇಸ್ ಪ್ಲೇಸ್ ಇದು ವಿ ಟೂದಲ್ಲಿ ಬ್ರೇಕ್ ಬ್ರೇಕ್ ಅಂದರೆ ಇಲ್ಲಿ ಮುರಿ ಅಂತ ಅರ್ಥ ಬಿ ಆರ್ ಇ ಎ ಕೆ ಗ್ಲಾಸ್ ಐಟಮ್ಸ್ ಯೂಜ್ವಲಿ ಬ್ರೇಕ್ ಬೈ ಹೀಟಿಂಗ್ ಬಿ ಆರ್ ಎ ಕೆ ಇ ಬ್ರೇಕ್ ಅಂದರೆ ಇಲ್ಲಿ ಗಾಡಿಗೆ ಬ್ರೇಕ್ ಹಾಕ್ತೀವಲ್ಲ ಅದು ವೆನ್ ಐ ಸಾ ಎ ಪಪ್ಪಿ ಇನ್ ದ ರೋಡ್ ಸಡನ್ಲಿ ಅಪ್ಲೈಡ್ ಬ್ರೇಕ್ ಟು ಮೈ ಸ್ಕೂಟರ್ ಇನ್ನು ಎರಡನೇದು ನೋಡಿ ನ್ಯೂ ರಮೇಶ್ ನ್ಯೂ ಮೆನಿ ಥಿಂಗ್ಸ್ ಕೆ ಎನ್ ಇ ಡಬ್ಲ್ಯೂ ಅಂದರೆ ಗೊತ್ತಿರುವುದು ಎನ್ ಇ ಡಬ್ಲ್ಯೂ ನ್ಯೂ ಅಂದರೆ ಹೊಸ ರಮೇಶ್ ಬ್ರಾಟ್ ನ್ಯೂ ಪೆನ್ ಸೈಟ್ ಎಸ್ ಐ ಜಿ ಎಚ್ ಟಿ ಸೈಟ್ ಆಫ್ ಜೋಗ್ ಫಾಲ್ ಈಸ್ ವರ್ತ್ ಸೀಯಿಂಗ್ ಅಂದರೆ ಅದೊಂದು ಸೌಂದರ್ಯ ನೋಡುವುದು ಸೈಟ್ ಆಫ್ ಜೋಗ್ ಫಾಲ್ ಈಸ್ ವರ್ತ್ ಸೀಂಗ್ ಎಸ್ ಐ ಟಿ ಸೈಟ್ ಅಂದ್ರೆ ಜಾಗ ದಿಸ್ ಸೈಟ್ ಹ್ಯಾಸ್ ಫೋರ್ ಕಾರ್ನರ್ಸ್ ಈಗ ಮುಂದಿನದನ್ನು ನೋಡೋಣ ಸಮ್ ಎಸ್ ಒ ಎಮ್ ಇ ಸಮ್ ಅಂದರೆ ಹಲವು ಒಂದು ಕೆಲವು ಅಂದಂಗೆ ಓನ್ಲಿ ಸಮ್ ಸ್ಟೂಡೆಂಟ್ಸ್ ಆರ್ ಗುಡ್ ಇನ್ ಮ್ಯಾಥ್ಸ್ ಅಂದ್ರೆ ಕೆಲವು ವಿದ್ಯಾರ್ಥಿಗಳು ಮಾತ್ರ ಮ್ಯಾಥ್ಸ್ ನಲ್ಲಿ ಚೆನ್ನಾಗಿದ್ದಾರೆ ಎಸ್ ಯು ಎಮ್ ಸಮ್ ಅಂದರೆ ಟೋಟಲ್ He had some total of 5,000 rupees. ರುಪೀಸ್ ಅಂದರೆ ಒಟ್ಟಿಗೆ rupees ತೌಸಂಡ್ ರುಪೀಸ್ ಅವನ ಹತ್ರ ಇದ್ವು ಅಂತ ಪ್ಲೇಸ್ very ಪ್ಲೇಸ್ ಫುಟ್ಬಾಲ್ ವೆರಿ ವೆಲ್ ಅವನು ಫುಟ್ಬಾಲ್ ಚೆನ್ನಾಗಿ ಆಡ್ತಾನಂತೆ ಪ್ಲೇಸ್ ಅಂದರೆ ಸ್ಥಳ ದಿಸ್ ಪ್ಲೇಸ್ ಈಸ್ nodlu noduvanta ಅತ್ಯಂತ ನೋಡಲು ನೋಡುವಂತಹ ಸ್ಥಳವಾಗಿದೆ ಅಂತ ಇಲ್ಲಿ ವಾಕ್ಯವನ್ನು ಮಾಡಿದ್ದೀನಿ ಇನ್ನು ಮುಂದಿನದನ್ನು ನೋಡೋಣ ಈಗ ವೊಕ್ಯಾಬ್ಯುಲರಿ ತ್ರೀಯಲ್ಲಿ ನೋಡಿ Fill in the blanks with suitable phrasal verbs or idioms using from the ones given in brackets. Ili. Make up, put up with, give up, put on and We usually put on cotton cloths during summer. Put on. One day a villager came to me and asked me to read a letter. I tried my best but could not make out what the person had written. Ili. ಮೇಕೌಟ್ ಒಂದೇದರಲ್ಲಿ ಪುಟಾನ್ ಸೆಕೆಂಡಲ್ಲಿ ಮೇಕೌಟ್ ಅಂತ ಬಂದಿದ್ದಾವೆ ಈಗ ಮುಂದೆ ಏನು ಬ ಇದೆ ನೋಡೋಣ ಗ್ರೇಟ್ ಪೀಪಲ್ ಪರ್ಸನ್ಸ್ ಹ್ಯಾವ್ ಎನ್ ಓಸಿಯನ್ ಆಫ್ ಪೇಶನ್ಸ್ ದೆ ಹ್ಯಾವ್ ಲರ್ನ್ ಟು ಪುಟ್ ಅಪ್ ವಿತ್ ಡಿಫಿಕಲ್ಟೀಸ್ ಇಲ್ಲಿ ಪುಟ್ ಅಪ್ ವಿತ್ ಅನ್ನೋದನ್ನು ಉಪಯೋಗ ಮಾಡಿದ್ವಿ ರಾಜೂಸ್ ಹೆಲ್ತ್ ಟು ಬ್ರೇಕ್ ಡೌನ್ ನೌ ಆ್ ದೆನ್ ಸೋ ಹೀ ಹ್ಯಾಡ್ ಟು ಗಿವ್ ಅಪ್ ದ ಹೈಲಿ ಪೇಯ್ಡ್ ಪೋಸ್ಟ್ ಆಫ್ ಅಕೌಂಟಂಟ್ ಇನ್ ಎನ್ ಆಫೀಸ್ ಗಿವ್ ಅಪ್ ಎಟ್ ಫಸ್ಟ್ ಹಿ ಫೆಲ್ಟ್ ಲೈಕ್ ಎ ಫಿಶ್ ಔಟ್ ಆಫ್ ವಾಟರ್ ಎ ಫಿಶ್ ಔಟ್ ಆಫ್ ವಾಟರ್ ಅನ್ನೋದನ್ನು ಉಪಯೋಗ ಮಾಡಿದೀವಿ ಪೀಪಲ್ ಶುಡ್ ಮೇಕಪ್ ದೆರ್ ಮೈನ್ ಟು ಫೈಟ್ ಅಗೈನ್ಸ್ಟ್ ಕರಪ್ಷನ್ ಇಲ್ಲಿ ಮೇಕಪ್ ಅನ್ನೋದನ್ನು ಉಪಯೋಗ ಮಾಡಿದೀವಿ ನೋಡಿ ತರ್ಡ್ನಲ್ಲಿ ಈಗ ವಿ ಫೋರ್ನಲ್ಲಿ ನೋಡಿ ಮೇಕ್ ಕಂಪೌಂಡ್ ವರ್ಡ್ಸ್ ವಿತ್ ಗಿವನ್ ಇನ್ ಕಾಲಮ್ಸ್ ಎ ಆ್ಯಂಡ್ ಬಿ ಆ್ಯಂಡ್ ಯೂಸ್ ದ ಸೇಮ್ ಇನ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ಆಫ್ ಯುವರ್ ಓನ್ ಇಲ್ಲಿ ನೋಡಿ ಬಾಯ್ ಆಲ್ರೆಡಿ ನಿಮಗೆ ಹೊಂದಿಸಿ ಕೊಟ್ಟಿದ್ದೀನಿ ಬಾಯ್ ಬಾಯ್ ಹುಡ್ ಒನ್ಗೆ ಜಿ ಟೈಮ್ ಟೈಮ್ ಟೇಬಲ್ ಟು ಡಿ ಫಸ್ಟ್ ಫಸ್ಟ್ ಕ್ಲಾಸ್ ತ್ರೀ ಎ ಫೋರ್ ರೋಡ್ ಮ್ಯಾಪ್ ರೋಡ್ಗೆ ಮ್ಯಾಪ್ ಫೈವ್ ಸ್ಪೀಡ್ ಪೋಸ್ಟ್ ಸ್ಪೀಡ್ಗೆ ಬಿ ಕ್ಲಾಸ್ಮೇಟ್ ಸಿಕ್ಸ್ ಸಿಗೆ ಕ್ಲಾಸ್ಮೇಟ್ ಹೀಗೆ ಇವು ಇದಾಗ್ತವೆ ನೌನ್ಸ್ ಬಾಯ್ ಬಾಯ್ಹುಡ್ ಟೈಮ್ ಟೈಮ್ ಟೇಬಲ್ ಫಸ್ಟ್ ಕ್ಲಾಸ್ ರೋಡ್ ಮ್ಯಾಪ್ ಸ್ಪೀಡ್ ಪೋಸ್ಟ್ ಕ್ಲಾಸ್ಮೇಟ್ ಈ ರೀತಿಯಾಗಿ ಈಗ ಮುಂದೆ ಉಳಿದ ಇವುಗಳನ್ನು ಅಭ್ಯಾಸ ಮಾಡೋಣ ಸ್ವಿಚ್ ವರ್ಡ್ಸ್ ಫ್ರೇಜಿಸ್ ಇನ್ ದ ಟೆಕ್ಸ್ಟ್ ಮೀನ್ ಮೋರ್ ಆರ್ ಲೆಸ್ ದ ಸೇಮ್ ಆ್ಯಸ್ ದ ಫಾಲೋವಿಂಗ್ ಪ್ಯಾರಾಗ್ರಾಫ್ ನಂಬರ್ಸ್ ಆರ್ ಗಿವನ್ ಇನ್ ಬ್ರೆಕೆಟ್ಸ್ ಇಲ್ಲಿ ಬ್ರೆಕೆಟ್ ಹಾಕಿಲ್ಲ ಹಾಗೆ ಕೊಟ್ಟಿದ್ದೀನಿ ನೋಡಿ ಫಾರ್ ಎಕ್ಸಾಂಪಲ್ ಒನ್ ಬಾಯ್ಹುಡ್ ಪೇಜ್ ನಂಬರ್ ಒನ್ನಲ್ಲಿ ಅರ್ಲಿ ಡೇಸ್ ಅಂತಿದೆ ಇದು ಪ್ಯಾರಾಗ್ರಾಫ್ನಲ್ಲಿ ಅದೇ ಥರ ಅನ್ಕಂಫರ್ಟೆಬಲ್ ಪ್ಯಾರಾಗ್ರಾಫ್ ತ್ರೀಯಲ್ಲಿ ಫಿಶ್ ಔಟ್ ಆಫ್ ವಾಟರ್ ಅಂತಿದೆ ಥರ್ಡ್ ಚಾನ್ಸ್ ಪ್ಯಾರಾಗ್ರಾಫ್ ತ್ರೀಯಲ್ಲಿ ಅಪಾರ್ಚುನಿಟಿ ಅನ್ನೋ ವರ್ಡು ಚಾನ್ಸ್ಗೆ ಸಿಮಿಲರ್ ಆಗ್ತದೆ ಹ್ಯಾಪಿಲಿ ಫೋರ್ತ್ ಅದು ಪ್ಯಾರಾಗ್ರಾಫ್ ಅಲ್ಲಿ ಗ್ಲ್ಯಾಡ್ಲಿ ಅಂದರೆ ಎರಡು ಸೇಮ್ ನಾಟ್ ರಿಮೆಂಬರ್ಡ್ ಫಿಫ್ತ್ ಪ್ಯಾರಾಗ್ರಾಫ್ ಸಿಕ್ಸ್ನಲ್ಲಿ ಫಾರ್ಗೆಟ್ ಸಿಕ್ಸ್ತ್ ಮಾರ್ನಿಂಗ್ ಫುಡ್ ಅದಕ್ಕೆ ಏನಂತೀವಿ ನಾವು ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಸಿಕ್ಸ್ನಲ್ಲಿ ಬ್ರೇಕ್ಫಾಸ್ಟ್ ಸೆವೆನ್ ಮನಿ ಪರ್ಮಿಟೆಡ್ ಟು ಬಿ ಡ್ರಾನ್ ಫಾರ್ ದ ಎಕ್ಸ್ಪೆನ್ಸ್ ಇಲ್ಲಿ ಸಿಮಿಲರ್ ವರ್ಡ್ ಯಾವುದು ಇಲ್ಲ ಸನ್ನಿವೇಶವನ್ನು ಕೊಡಲಾಗಿದೆ ಪ್ಯಾರಾಗ್ರಾಫ್ ಸೆವೆ ಸೆವೆನ್ನಲ್ಲಿ ಎಕ್ಸ್ಚೇಂಜ್ ದ ಬರ್ಟ್ ನೋಟ್ಸ್ ಫಾರ್ ನ್ಯೂ ನೋಟ್ ಅಂತ ಯೂಸ್ ಮಾಡಿದ್ವಿ ಆ ಸಿಮಿಲರ್ ವರ್ಡ್ ಯಾವುದು ಕಂಡು ಬಂದಿಲ್ಲ ಏಟ್ ಸಿಂಪತಿ ಪ್ಯಾರಾಗ್ರಾಫ್ ಸೆವೆನ್ನಲ್ಲಿ ಪಿಟಿ ಅನ್ನುವ ವರ್ಡ್ ಇದೆ ಕರುಣೆ ಅನ್ನುವ ವರ್ಡು ಸಿಂಪತಿಗೆ ಸಿಮಿಲರ್ ಆಗಿದೆ ಆದ ಕಾರಣ ಇದನ್ನು ನಾವು ಇಲ್ಲಿ ಸೇಮ್ ಆಗಿ ತೆಗೆದುಕೊಂಡಿದ್ದೀವಿ ಇನ್ನು ಮುಂದಿನ ಭಾಗವನ್ನು ನೋಡೋಣ ಗಿವ್ ದ ನೆಗೆಟಿವ್ ಫಾರ್ಮ್ಸ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ಸ್ ಯೂಸಿಂಗ್ ಎ ಪ್ರಿಫಿಕ್ಸ್ ಲೈಕ್ ಇನ್ ಅನ್ಡಿಸ್ ಇಮ್ ಇದು ವಿ ಸಿಕ್ಸ್ನಲ್ಲಿ ನಾನು ಈಗಾಗಲೇ ಹೇಳಿದಾಗ ಸ್ವಲ್ಪ ಹಿಂದೆ ಮುಂದೆ ಆಗಿದ್ದಾವೆ ಅವನ್ನ ನೀವು ನೋಡ್ಕೊಳ್ಳಿ ಆ್ಯನ್ ಇಂಟ್ರೆಸ್ಟಿಂಗ್ ಸ್ಟೋರಿ ಅನ್ನೋದು ಆ್ಯನ್ ಅನ್ಇಂಟ್ರೆಸ್ಟಿಂಗ್ ಸ್ಟೋರಿ ಆಗ್ತದೆ ಇಲ್ಲಿ ಆ್ಯನ್ ಯಾಕೆ ಬಂತು ಸಿಂಪಲ್ ನಿಮ್ಗೆ ಕೊರ್ತಿದೆ ಎ ಇ ಐ ಓ ಯು ಈ ಸ್ವರಗಳು ಬಂದಲ್ಲಿ ಆ್ಯನ್ ಉಪಯೋಗಿಸ್ತೀವಿ ಎ ಫಾರ್ಚುನೇಟ್ ಥಿಂಗ್ एन अनफारचुनेट थिंग ए करेक्ट आंसर एन इनक आंसर ए प्यूर् हार्ट एन इम्यूर हार्ट ए हैप्पी डे एन अनहैप्पी डे, ये अनपी नेगेटिव फॉर्म्स ए हैप्पी डे एन अनहैप्पी डे एन आनेट पर्सन ए डिसने पर्सन फिल द्लैंक द दउन फॉम्स आफ् द अंडर्ल वर्ड्स इले नोड़ अंडर्ल ಅಂಡರ್ಲೈನ್ ಮಾಡಿದ ಅದು ವರ್ಡನ್ನು ಇಲ್ಲಿ ಕೊಟ್ಟಿದ್ದೇನೆ ಡಿಕ್ಟೇಟ್ಸ್ ಅನ್ನೋದು ಡಿಕ್ಟೇಷನ್ ಆಗಿದೆ ದ ಟೀಚರ್ ಡಿಕ್ಟೇಟ್ಸ್ ನೋಟ್ಸ್ ದ ಟೀಚರ್ ಗೇವ್ ಅಸ್ ಡಿಕ್ಟೇಷನ್ ಅಡ್ಮಿಟ್ ಸುರೇಶ್ ಟು ಏಟ್ ಸ್ಟ್ಯಾಂಡರ್ಡ್ ಇಲ್ಲಿ ಅಡ್ಮಿಟ್ ಅನ್ನೋದು ಅಂಡರ್ಲೈನ್ ಇದು ಅದಕ್ಕೆ ಸುರೇಶ್ ಅಡ್ಮಿಟೆಡ್ ಅಡ್ಮಿಟ್ ಇದ್ದಿದ್ದು ಅಡ್ಮಿಟೆಡ್ ಆಗಿದೆ ಅಡ್ಮಿಟೆಡ್ ಟು ಏತ್ ಸ್ಟ್ಯಾಂಡರ್ಡ್ ಡಿಕ್ಟೇಟ್ಸ್ ಡಿಕ್ಟೇಷನ್ ಆಯಿತು ಅಡ್ಮಿಟ್ ಅಡ್ಮಿಟೆಡ್ ಆಯಿತು ಈಗ ಮುಂದಿನದನ್ನು ನೋಡೋಣ ಈಗ ನೋಡಿ ಲಿಟ್ರೇಟ್ಸ್ ಶುಡ್ ಎಜುಕೇಟ್ ವಿಲ್ಲೇಜರ್ಸ್ ಲಿಟ್ರೇಟ್ಸ್ ಶುಡ್ ಗಿವ್ ಎಜುಕೇಷನ್ ಟು ವಿಲ್ಲೇಜರ್ಸ್ ಎಜುಕೇಟ್ ಇದ್ದಿದ್ದು ಎಜುಕೇಷನ್ ಆಯಿತು ಅಪಾಯಿಂಟ್ ಹಿಮ್ ಗಿವ್ ಹಿಮ್ ಅನ್ ಅಪಾಯಿಂಟ್ಮೆಂಟ್ ಅಪಾಯಿಂಟ್ ಇದ್ದಿದ್ದು ಅಪಾಯಿಂಟ್ಮೆಂಟ್ ಅಂತಾಯಿತು ಹ್ಯಾವ್ ಯು ಡಿಸೈಡೆಡ್ ಫೇರ್ ಟು ಗೋ ಹ್ಯಾವ್ ಯು ಟೇಕನ್ ದ ಡಿಸಿಜನ್ ವೇರ್ ಟು ಗೋ ಡಿಸೈಡೆಡ್ ಇದ್ದಿದ್ದು ಡಿಸಿಜನ್ ಅಂತ ಆಯಿತು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಅಪ್ರೋಪ್ರೇಟ್ ಫಾರ್ಮ್ಸ್ ಆಫ್ ದ ವರ್ಡ್ಸ್ ಗಿವನ್ ಇನ್ ಬ್ರ್ಯಾಕೆಟ್ಸ್ ಆ ಬ್ರ್ಯಾಕೆಟ್ಸ್ ಇದ್ದದ್ದು ಹೊರಗಡೆ ಸರಿ ಮಾಡಿ ಕೊಟ್ಟಿದ್ದೀನಿ ನೋಡಿ ಪ್ಲೀಸ್ ಗಿವ್ ಯುವರ್ ಅಕ್ಸೆಪ್ಟನ್ಸ್ ವಿದಿನ್ ಎ ವೀಕ್ ಅಸೆಪ್ಟ್ ಇದ್ದದ್ದು ಅಕ್ಸೆಪ್ಟನ್ಸ್ ಆಯಿತು ದ ಸ್ಪೀಕರ್ ಅಸೆಪ್ಟೆಡ್ ದ ರೆಸಿಗ್ನೇಷನ್ ಆಫ್ ದ ಲೆಜಿಸ್ಲೇಟರ್ ರಿಸೈನ್ ಇದ್ದಿದ್ದು ರೆಸಿಗ್ನೇಷನ್ ಅಂತ ಆಯಿತು ವೀ ಶುಡ್ ನಾಟ್ ಹ್ಯಾವ್ ಟೂ ಮಚ್ ಅಟ್ಯಾಚ್ಮೆಂಟ್ ಟು ಎನಿಥಿಂಗ್ ಅಟ್ಯಾಚ್ ಅಂತ ಇದ್ದದ್ದು ಅಟ್ಯಾಚ್ಮೆಂಟ್ ಅಂತ ಆಯಿತು ದ ಡಿಸ್ಕವರಿ ಆಫ್ ದ ಸಿ ಸೀರೂ ಟು ಇಂಡಿಯಾ ವಾಸ್ ಮೇಡ್ ಬೈ ವಾಸ್ಕೋ ಡಿಗಾಮ ಇಲ್ಲಿ ಡಿಸ್ಕವರ್ ಅಂತಿದ್ದದ್ದು ಡಿಸ್ಕವರಿ ಕೇವಲ ಒಂದು ವಾಯ್ ಜೋಡಿಸೋದ್ರಿಂದ ಎಷ್ಟೊಂದು ಇದಾಗ್ತದೆ ನೋಡಿ ಡಿಸ್ಕವರಿ ಅಂತ ಆಯಿತು ಡಿಸ್ಕವರಿ ಇದ್ದಿದ್ದು ಡಿಸ್ಕವರಿ ಆಯಿತು ಈ ಥರ ಫಾರ್ಮ್ ಇದ್ದಿದ್ದು ನೌನ್ ವರ್ಬ್ ಇದು ಆಗುವುದನ್ನು ನೀವು ತಿಳಿದುಕೊಳ್ಬೇಕು ಇದರಿಂದ ನಿಮಗೆ ಭಾಷೆಯಲ್ಲಿ ಮಾತಾಡಲಿಕ್ಕೆ ಸುಲಭ ಆಗ್ತದೆ ಈಗ ಮುಂದಿನದನ್ನು ನೋಡೋಣ ದ ಟೀಚರ್ ಅಡ್ಮೈರ್ ದೆಮ್ ಆನೆಸ್ಟಿ ಆಫ್ ದ ಮಂಜುಳ ಆನೆಸ್ಟ್ ಅನ್ನೋದು ಆನೆಸ್ಟಿ ಆಯಿತು ಹ್ಯಾವ್ ಎ ಸೈಂಟಿಫಿಕ್ ಔಟ್ಲುಕ್ ಹ್ಯಾವ್ ಎ ಸೈನ್ಸ್ ಅನ್ನೋದು ಸೈಂಟಿಫಿಕ್ ಅಂತಾಯಿತು ಪ್ಲೀಸ್ ಡೋಂಟ್ ಕಾಸ್ ಇನ್ಕನ್ವೀನಿಯನ್ಸ್ ಟು ಟ್ರಾವೆಲರ್ಸ್ ಇನ್ಕನ್ವೀನಿಯೆಂಟ್ ಅಂತ ಇದ್ದಿದ್ದು ಇನ್ಕನ್ವೀನಿಯನ್ಸ್ ಅಂತಾಯ್ತು ಮೇಕ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ಮೀನಿಂಗ್ ಅನ್ನೋದು ಮೀನಿಂಗ್ಫುಲ್ ಅಂತಾಯ್ತು ಫೈ ಆರ್ ಯು ಅಫ್ರೈಡ್ ಆಫ್ ದ ಎಕ್ಸಾಮಿನೇಷನ್ ಎಕ್ಸಾಮಿನ್ ಅನ್ನೋದು ಎಕ್ಸಾಮಿನೇಷನ್ ಅಂತ ಆಯಿತು ಕೆಮಿಸ್ಟ್ರಿ ಈಸ್ ಅನ್ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇಂಟ್ರೆಸ್ಟ್ ಅನ್ನೋದು ಇಂಟ್ರೆಸ್ಟಿಂಗ್ ಅಂತ ಆಯಿತು ಈ ರೀತಿ ವರ್ಬ್ ಮತ್ತು ನೌನ್ಗಳ ಬದಲಾವಣೆಯನ್ನು ನೀವು ಗಮನಿಸಬೇಕು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಮಾಡುವ ಪಾಠ ಪ್ರಶ್ನೋತ್ತರಗಳು ಭಾಷಾಭ್ಯಾಸ ವ್ಯಾಕರಣ ಇತ್ಯಾದಿಗಳನ್ನು ನೋಡಿ ಕನ್ನಡ ಹಿಂದಿ ಇಂಗ್ಲೀಷ್ನಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ವಿಡಿಯೋಗಳನ್ನು ಮಾಡಲಾಗುತ್ತಿದ್ದು ಅದರ ಪ್ರಯೋಜನವನ್ನು ಪಡೆಯಿರಿ ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು